ಮುಸ್ಲಿಮರು ಜಾತ್ಯತೀತ ಅಂತ ಹೇಳ್ಕೊಳ್ಳುವ ಪಕ್ಷಗಳ ಪಾಲಿಗೆ ಕೇವಲ ವೋಟ್ ಬ್ಯಾಂಕ್ ಮಾತ್ರನಾ? ಬಿಹಾರದ ಮಹಾಗಠಬಂಧನ್ನ ಉಪಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಸೃಷ್ಟಿ ಮಾಡಿರುವ ವಿವಾದ ಏನು? ಬಿಹಾರದ ರಾಜಕೀಯದಲ್ಲಿ ಮಹಾಗಠಬಂಧನ್ ತನ್ನ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದಾಗ ಅದು ಕೇವಲ ಒಂದು ರಾಜಕೀಯ ಪ್ರಕಟಣೆ ಆಗಿರಲಿಲ್ಲ, ಬದಲಾಗಿ ಒಂದು ದೊಡ್ಡ ವಿವಾದದ ಕಿಡಿಯನ್ನ ಹೊತ್ತಿಸಿತ್ತು. ತೇಜಸ್ವಿ ಯಾದವ್ ವಿಪಕ್ಷ ಒಕ್ಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋದು ನಿರೀಕ್ಷಿತವೇ ಆಗಿತ್ತು. ಆದರೆ ಮುಖೇಶ್ ಸಹಾನಿ ಅವರನ್ನ ಉಪಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದು ಮಹಾಗಠಬಂಧನ್ನ ಸಾಂಪ್ರದಾಯಿಕ MY ಅಂದ್ರೆ ಮುಸ್ಲಿಂ ಯಾದವ್ ಸಮೀಕರಣಕ್ಕೆ ದೊಡ್ಡ ಪೆಟ್ಟು ಕೊಟ್ಟಿದೆ. ವಿಪಕ್ಷ ಒಕ್ಕೂಟದ ಈ ನಿರ್ಧಾರ ಬಿಹಾರದ ಮುಸ್ಲಿಂ ಸಮುದಾಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ನಿರ್ಧಾರ ಕೆಲವು ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ತಮ್ಮದು ಸೆಕ್ಯುಲರ್ ರಾಜಕೀಯ ಅಂತ ಹೇಳ್ಕೊಳ್ಳುವ ಪಕ್ಷಗಳಿಗೆ ಮುಸ್ಲಿಮರು ಕೇವಲ ಚುನಾವಣಾ ಸಮಯದಲ್ಲಿ ಬಳಸಿ ಬಿಸಾಡುವ ವೋಟ್ ಬ್ಯಾಂಕ್ಗಳ? ಯಾರಿಗೆ ಎಷ್ಟು ಸಂಖ್ಯೆಯ ಬಲವಿದೆಯೋ ಅವರಿಗೆ ಅಷ್ಟು ಪಾಲು ಎಂಬ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಘೋಷಣೆ ಮುಸ್ಲಿಮರಿಗೆ ಅನ್ವಯಿಸೋದಿಲ್ವಾ? 18% ಜನಸಂಖ್ಯೆ ಇರುವ ಮುಸ್ಲಿಂ ಸಮುದಾಯವನ್ನ ಕಡೆಗಣಿಸಿ ಕೇವಲ 2% ರಿಂದ 3% ಜನಸಂಖ್ಯೆ ಇರುವ ಸಮುದಾಯದ ನಾಯಕನಿಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡೋದು ಯಾವ ನ್ಯಾಯ? ತಮ್ಮ ರಾಜಕೀಯ ಅಸ್ತಿತ್ವಕ್ಕಾಗಿ ದಶಕಗಳಿಂದ ಒಂದು ಪಕ್ಷವನ್ನ ನಿಯತ್ತಿನಿಂದ ಬೆಂಬಲಿಸ್ತಾ ಬಂದ ಸಮುದಾಯಕ್ಕೆ ಸಿಕ್ಕ ಪ್ರತಿಫಲ ಇದೇನಾ? ಬಿಹಾರ ಮಹಾಗಠಬಂಧನದ ಈ ನಿರ್ಧಾರ, ಅದರಿಂದ ಉಂಟಾದ ಸಾಮಾಜಿಕ ಮತ್ತು ರಾಜಕೀಯ ಪರಿಣಾಮಗಳು ಹಾಗೂ ಮುಸ್ಲಿಂ ಸಮುದಾಯದ ರಾಜಕೀಯ ಭವಿಷ್ಯದ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ವಿಶ್ಲೇಷಣೆ ಮಾಡೋಣ. ನೀವಿನ್ನೂ ಕೂಡ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕಾನ್ ಒತ್ತಿಬಿಡಿ. ಈ ವಿಚಾರಕ್ಕೆ ಬರೋದಾದ್ರೆ ಅಕ್ಟೋಬರ್ 23ರಂದು ಮಹಾಗಠಬಂಧನ್ ಜಂಟಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ತೇಜಸ್ವಿ ಯಾದವ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಮತ್ತು ವಿಕಾಸ್ಶೀಲ್ ಇನ್ಸಾನ್ ಪಾರ್ಟಿ ಅಂತಂದ್ರೆ ವಿಐಪಿಯ ಮುಖೇಶ್ ಸಹಾನಿ ಅವರನ್ನ ಉಪಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿತು. ಕಾಂಗ್ರೆಸ್ನ ಹಿರಿಯ ನಾಯಕ ಅಶೋಕ್ ಗೆಹ್ಲೋಟ್ ಈ ಘೋಷಣೆಯನ್ನ ಮಾಡಿದ್ರು.
इसलिए मैं ये कह सकता हूं, खड़गे साहब, राहुल गांधी जी और तमाम जो साथी बैठे हमारे, इन सब की राय लेकर के हम लोगों ने तय किया है इस चुनाव में अगले मुख्यमंत्री चेहरे के रूप में तेजस्वी यादव जी को हम लोग सपोर्ट करते हैं। साथ में सबकी राय बनी है कि जो हमारे अन्य पिछड़ा वर्ग के साथी हैं, मुकेश सहनी जी, जिनको आप सब जानते हैं, मुकेश सहनी जी जो एक संघर्ष करते हुए यहां तक पहुंचे हैं, अपनी पार्टी बनाई है, अपनी अकल होशियारी से, अपनी मेहनत से बनाई है, गरीबों के मसीहा के रूप में, अपनी कौम के मसीहा के रूप में उभर के आए हैं। ऐसे नौजवान को हमने तय किया है वो उप मुख्यमंत्री होंगे साथ में।
इसके साथ में जो आपके यहाँ बहुत सारे समाज भी हैं, सामाजिक इक्वेशन अलग तरह की है, तो जो अन्य सामाजिक वर्गों के लोग हैं उनमें से मुख्यमंत्री और बनाए जाएंगे, उप मुख्यमंत्री और बनाए जाएंगे।
ಒಂದ್ ಕಡೆ ಎನ್ಡಿಎ ಮೈತ್ರಿಕೂಟ ಇನ್ನೂ ತನ್ನ ನಾಯಕತ್ವದ ಬಗ್ಗೆ ಸ್ಪಷ್ಟನೆ ನೀಡದೇ ಇದ್ದಾಗ ಮಹಾಗಠಬಂಧನ್ ತನ್ನ ನಾಯಕರನ್ನ ಘೋಷಿಸಿ ಮತದಾರರಲ್ಲಿ ವಿಶ್ವಾಸ ಮೂಡಿಸುವ ಪ್ರಯತ್ನವನ್ನ ಮಾಡ್ತು. ಆದರೆ ಈ ನಿರ್ಧಾರ ಅನಿರೀಕ್ಷಿತ ತಿರುವನ್ನ ಪಡ್ಕೊಳ್ತು. ಮುಖೇಶ್ ಸಹಾನಿ ಅವರ ಹೆಸರು ಡಿಸಿಎಂ ಅಭ್ಯರ್ಥಿಯಾಗಿ ಘೋಷಣೆ ಆಗ್ತಾ ಇದ್ದಂತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮುಸ್ಲಿಂ ಸಮುದಾಯದ ಆಕ್ರೋಶ ಸ್ಫೋಟಗೊಳ್ತು. ಆರ್ಜೆಡಿ ಪಕ್ಷಕ್ಕೆ ಮುಸ್ಲಿಂ ನಾಯಕರು ಮತ್ತು ಕಾರ್ಯಕರ್ತರು ಕೇವಲ ಸಭೆಗಳಿಗೆ ಜಮ್ಖಾನ ಹಾಸೋಕೆ ಮಾತ್ರ ಬೇಕಾ ಅಂತ ಜನ ಪ್ರಶ್ನೆ ಮಾಡೋಕೆ ಆರಂಭಿಸಿದ್ರು. 2% ರಿಂದ 3% ಜನಸಂಖ್ಯೆ ಇರೋರಿಗೆ ಉಪಮುಖ್ಯಮಂತ್ರಿ ಸ್ಥಾನ, ಆದರೆ 18%ರಷ್ಟಿರುವ ನಮಗೆ ಏನೂ ಇಲ್ವಾ ಅನ್ನೋ ಮಾತುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದ್ವು. ಆರ್ಜೆಡಿಯ MY ಅಂದ್ರೆ ಮುಸ್ಲಿಂ ಯಾದವ್ ಸಮೀಕರಣವನ್ನ ಈಗ MY ಅಂದ್ರೆ ಮುಖೇಶ್ ಯಾದವ್ ಸಮೀಕರಣ ಆಗಿದೆ ಅಂತ ವ್ಯಂಗ್ಯ ಮಾಡಲಾಯಿತು. ಈ ಅವಕಾಶವನ್ನ ಬಳಸಿಕೊಂಡ ಅಸದುದ್ದೀನ್ ಓವೈಸಿ ಅವರ ಎಐಎಂಐಎಂ ಪಕ್ಷ ಮುಸ್ಲಿಮರನ್ನ ಕೇವಲ ವೋಟ್ ಹಾಕೋಕೆ ಮಾತ್ರ ಇಟ್ಕೊಂಡಿದ್ದೀರಾ ಅಂತ ಆರ್ಜೆಡಿ ಮತ್ತು ಕಾಂಗ್ರೆಸ್ ಅನ್ನ ನೇರವಾಗಿ ಪ್ರಶ್ನೆ ಮಾಡ್ತು. ಎಐಎಂಐಎಂನ ರಾಷ್ಟ್ರೀಯ ವಕ್ತಾರ ವಾರಿಸ್ ಪಠಾಣ್ ಮಹಾಗಠಬಂಧನ್ನ ಈ ನಿರ್ಧಾರವನ್ನ ಬೂಟಾಟಿಕೆ ಅಂತ ಕರೆದ್ರು. ಅವರು ಒಂದ್ ಕಡೆ ಯಾರಿಗೆ ಎಷ್ಟು ಸಂಖ್ಯೆಯ ಬಲವಿದೆಯೋ ಅವರಿಗೆ ಅಷ್ಟು ಪಾಲು ಅಂತ ಹೇಳ್ತಾರೆ. ಬಿಹಾರದಲ್ಲಿ 19%ರಷ್ಟು ಮುಸ್ಲಿಮರಿದ್ದಾರೆ ಮತ್ತು ಮುಖೇಶ್ ಸಹಾನಿ ಅವರ ಜಾತಿಯವರು ಕೇವಲ 2%ರಷ್ಟಿದ್ದಾರೆ. 2%ರಷ್ಟಿರೋರು ಉಪಮುಖ್ಯಮಂತ್ರಿ ಆಗಬಹುದು, ಆದ್ರೆ 19%ರಷ್ಟು ಇರುವ ಮುಸ್ಲಿಮರಿಗೆ ಯಾವುದೇ ಸ್ಥಾನಮಾನ ಇಲ್ಲ. ಮುಸ್ಲಿಮರು ಕೇವಲ ಜಮ್ಖಾನ ಹಾಸೋಕೆ ಅಥವಾ ನಿಮ್ಗೆ ಓಟ್ ಹಾಕೋಕೆ ಮಾತ್ರ ಇದ್ದಾರಾ ಅಂತ ತೀಕ್ಷ್ಣವಾಗಿ ಪ್ರಶ್ನೆ ಮಾಡಿದ್ರು.
ये देखिए, महागठबंधन ने आज अनाउंस किया कि सीएम का चेहरा रहेंगे तेजस्वी यादव, उप मुख्यमंत्री डेप्यूटी सीएम बनेंगे साहनी साहब। तो ठीक है उनका फैसला, लेकिन अब इनका हिपोक्रेसी देखिए कैसा एक्सपोज होता है। एक तरफ तो ये बात करते हैं जिसकी जितनी संख्या भारी उसकी उतनी हिस्सेदारी। अब हिस्सेदारी के हिसाब से अगर आप आंकड़ा लगा लो तो 19% मुसलमान है, 2% साहनी साहब वाले लोग। अब 2% वाला उप मुख्यमंत्री बन सकता है, मगर 19% वाला मुसलमान का अता पता ठिकाना नहीं है। वो क्यों नहीं बन सकता? क्या मुसलमान सिर्फ दरी बिछाएगा? क्या मुसलमान सिर्फ आपको वोट देने के लिए है? तो ये तो हिपोक्रेसी है ना। फिर आप क्यों बोलते हो जिसकी जिसकी संख्या भारी उसकी उतनी हिस्सेदारी?
ಇದೇ ವಿಷಯವಾಗಿ ವಾರಿಸ್ ಪಠಾಣ್, ನಾವು ಮಹಾಗಠಬಂಧನ್ನ ಜೊತೆ ಕೈ ಜೋಡಿಸೋಕೆ ಸಿದ್ಧರಿದ್ವಿ, ಜಾತ್ಯತೀತ ಮತಗಳು ವಿಭಜನೆ ಆಗಬಾರದು ಮತ್ತು ಬಿಜೆಪಿಯನ್ನ ಸೋಲಿಸಲೇಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಆದ್ರೆ ಅವರು ನಮ್ಮನ್ನ ಸೇರಿಸ್ಕೊಳ್ಳಿಲ್ಲ. ಈಗ ನಾವು ಬಿಹಾರದಲ್ಲಿ ಗ್ರ್ಯಾಂಡ್ ಡೆಮಾಕ್ರೆಟಿಕ್ ಅಲಯನ್ಸ್ ಮೂಲಕ ಸ್ಪರ್ಧೆ ಮಾಡ್ತಿದೀವಿ ಅಂತ ಸ್ಪಷ್ಟಪಡಿಸಿದ್ರು.
और हमने इनको बोला भी था महागठबंधन को आइए साथ में मिलकर लड़ते हैं ताकि सेकुलर वोटों का विभाजन ना हो और बीजेपी एनडीए को हराया जाए। मगर ये नहीं माने तो हम तो लड़ रहे हैं। हमने ग्रैंड डेमोक्रेटिक अलायंस बना लिया है वहाँ पर बिहार में, मौर्य जी साथ में, एएसपी जो पार्टी है चंद्रशेखर आज़ाद जी की उनके साथ में, और हम लड़ रहे हैं। और हमारी पार्टी ने तो नॉन मुस्लिम को भी काफ़ी जगहों के ऊपर कैंडिडेट उतारा है।
ಸಾಮಾಜಿಕ ಮಾಧ್ಯಮ ಬಳಕೆದಾರರೊಬ್ಬರ ಪೋಸ್ಟ್ ಅನ್ನ ವಾರಿಸ್ ಪಠಾಣ್ ಮರು ಹಂಚಿಕೊಂಡ್ರು. ಮುಸ್ಲಿಮರು ರಾಜಕೀಯದ ಅನಾಥ ಮಗು ಇದ್ದಂತೆ, ಚುನಾವಣೆಯ ಸಮಯದಲ್ಲಿ ಅವರನ್ನ ದತ್ತು ತೆಗೆದುಕೊಳ್ಳಲಾಗತ್ತೆ ಮತ್ತು ಚುನಾವಣೆ ಮುಗಿದ ನಂತರ ಮತ್ತೆ ಅನಾಥಾಶ್ರಮಕ್ಕೆ ಬಿಡಲಾಗತ್ತೆ ಅಂತ ಪೋಸ್ಟ್ನಲ್ಲಿ ಬರೆಯಲಾಗಿತ್ತು. ಈ ಸಾಲುಗಳು ಮುಸ್ಲಿಂ ಸಮುದಾಯದ ನೋವನ್ನ ನಿಖರವಾಗಿ ಬಿಂಬಿಸುತ್ತೆ. ತೇಜಸ್ವಿ ಯಾದವ್ ಅವರು ಈ ಹಾನಿಯನ್ನ ನಿಯಂತ್ರಿಸೋಕೆ ಏನೇನೋ ಕಸರತ್ತನ್ನ ಮಾಡ್ತಿದ್ದಾರೆ. ಅವರು ಹೆಲಿಕಾಪ್ಟರ್ನಲ್ಲಿ ಪ್ರಚಾರಕ್ಕೆ ತೆರಳುವಾಗ ಮುಖೇಶ್ ಸಹಾನಿ ಅವರೊಂದಿಗೆ ಆರ್ಜೆಡಿನ ಯುವ ಘಟಕದ ಅಧ್ಯಕ್ಷ ಖಾರಿ ಸೋಹೆಬ್ ಅವರನ್ನ ಜೊತೆಯಲ್ಲಿ ಕರೆದೊಯ್ದ್ರು. ಆದರೆ ಇದು ಕೇವಲ ಕಣ್ಣೊರೆಸುವ ತಂತ್ರ ಅಂತ ಹಲವರು ಟೀಕಿಸಿದ್ರು. ಎರಡನೇ ಉಪಮುಖ್ಯಮಂತ್ರಿ ಮುಸ್ಲಿಂ ಸಮುದಾಯದವರಾಗಿರ್ತಾರೆ ಅಂತ ಈಗಲೇ ಯಾಕೆ ಘೋಷಣೆ ಮಾಡ್ತಿಲ್ಲ ಅಂತ ಜನ ನೇರವಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ದಶಕಗಳಿಂದಲೂ ಕೂಡ ಬಿಹಾರದ ಮುಸ್ಲಿಂ ಸಮುದಾಯವು ಲಾಲು ಪ್ರಸಾದ್ ಯಾದವ್ ಮತ್ತು ಅವರ ಆರ್ಜೆಡಿ ಪಕ್ಷವನ್ನ ತಮ್ಮ ರಕ್ಷಕರು ಅಂತ ನಂಬಿ ಸತತವಾಗಿ ಬೆಂಬಲ ಕೊಡ್ತಾನೆ ಬಂದಿದೆ. ಈ ನಂಬಿಕೆಗೆ ಪ್ರತಿಯಾಗಿ ಅವರಿಗೆ ಸಿಕ್ಕಿದ್ದು ಮಾತ್ರ ರಾಜಕೀಯ ಅಪ್ರಸ್ತುತತೆ ಮತ್ತು ನಿರ್ಲಕ್ಷ್ಯ. MY ಸಮೀಕರಣದಲ್ಲಿ ಎಂ ಅಕ್ಷರ ಕೇವಲ ವೋಟ್ಗಳಿಗಾಗಿ ಸೀಮಿತ ಆಗಿದೆ, ಅಧಿಕಾರದ ಪಾಲುದಾರಿಕೆಗೆ ಅಲ್ಲ ಅನ್ನೋದು ಈಗ ಮತ್ತೊಮ್ಮೆ ಸ್ಪಷ್ಟ ಆಗಿದೆ. ಮುಖೇಶ್ ಸಹಾನಿ ಅವರಂತಹ ಬೆದರಿಕೆ ಹಾಕುವ ನಾಯಕನನ್ನ ಉಪಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡುವ ಮೂಲಕ ತೇಜಸ್ವಿ ಯಾದವ್ ಅವರು ತಮ್ಮ ತಂದೆಗಿಂತಲೂ ಹೆಚ್ಚು ತಮ್ಮ ರಾಜಕೀಯ ಲಾಭಕ್ಕೆ ಪ್ರಾಮುಖ್ಯತೆ ನೀಡಿದ್ದಾರೆ. ಇದು ಕೇವಲ ಒಂದು ರಾಜಕೀಯ ತಪ್ಪಲ್ಲ, ಬದಲಾಗಿ ದಶಕಗಳಿಂದ ತಮ್ಮ ನಿಷ್ಠಾವಂತ ಮತದಾರರಿಗೆ ಮಾಡಿದ ಬಹುದೊಡ್ಡ ದ್ರೋಹ. ಅಸದುದ್ದೀನ್ ಓವೈಸಿ ಅವರ ಎಐಎಂಐಎಂ ಪಕ್ಷ ಇದೇ ವಿಷಯವನ್ನ ಮುಂದಿಟ್ಕೊಂಡು ಮುಸ್ಲಿಂ ಸಮುದಾಯದ ಹಕ್ಕುಗಳಿಗಾಗಿ ಹೋರಾಡ್ತಾ ಇದೆ. 2020ರ ವಿಧಾನಸಭೆ ಚುನಾವಣೆಯಲ್ಲಿ ಎಐಎಂಐಎಂ 5 ಸ್ಥಾನಗಳನ್ನ ಗೆದ್ದಿತ್ತು. ಆದರೆ ಅವರ 4 ಶಾಸಕರು ನಂತರ ಆರ್ಜೆಡಿಗೆ ಸೇರಿದ್ರು. ಈ ಘಟನೆಯಿಂದಾಗಿ ಓವೈಸಿ ಅವರ ಮೇಲೆ ಅನುಮಾನಗಳು ಮೂಡಿದ್ವು. ಆದರೆ ಈಗ ಮಹಾಗಠಬಂಧನ್ ಮುಸ್ಲಿಮರನ್ನ ಕಡೆಗಣಿಸಿದ್ರಿಂದ ಓವೈಸಿ ಅವರ ಮಾತುಗಳಿಗೆ ಹೆಚ್ಚು ಬಲ ಬಂದಿದೆ. ಮುಸ್ಲಿಂ ಸಮುದಾಯಕ್ಕೆ ಈಗ ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ ಬಂದಿದೆ. ನಮಗೆ ನಮ್ಮದೇ ಆದ ನಾಯಕತ್ವ ಬೇಕು, ನಮ್ಮ ಸಮಸ್ಯೆಗಳನ್ನ ಸದನದಲ್ಲಿ ಪ್ರಸ್ತಾಪಿಸುವ ಧ್ವನಿ ಬೇಕು ಅನ್ನೋ ಕೂಗು ಹೆಚ್ಚುತ್ತಾ ಇದೆ. ಎಐಎಂಐಎಂನಂತಹ ಪಕ್ಷಗಳು ಈ ಅವಕಾಶವನ್ನ ಬಳಸಿಕೊಂಡು ಮುಸ್ಲಿಮರಿಗೆ ಕೇವಲ ವೋಟ್ ಬ್ಯಾಂಕ್ ಆಗಿ ಉಳಿಯದೆ ರಾಜಕೀಯ ಶಕ್ತಿಯಾಗಿ ಹೊರಹೊಮ್ಮೋಕೆ ಪ್ರೇರೇಪಿಸ್ತಿವೆ. ಈ ವಿವಾದದ ನಡುವೆನೆ ಬಿಹಾರದ ಚುನಾವಣಾ ಕಣ ರಂಗೇರಿದೆ. ಗೃಹ ಸಚಿವ ಅಮಿತ್ ಶಾ ಅವರು ಸಿವಾನ್ನಲ್ಲಿ ಪ್ರಚಾರ ನಡೆಸಿ ಶಹಾಬುದ್ದೀನ್ ಅವರ ಭಯದ ಆಡಳಿತವನ್ನ ಜನರಿಗೆ ನೆನಪಿಸಿದ್ರು. ಬಿಹಾರದಲ್ಲಿ ಮೋದಿ ಮತ್ತು ನಿತೀಶ್ ಅವರ ಆಡಳಿತ ಇದೆ, 100 ಶಹಾಬುದ್ದೀನ್ಗಳು ಬಂದ್ರೂ ಕೂಡ ನಿಮ್ಮನ್ನ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಗುಡುಗಿದ್ರು.
शहाबुद्दीन 75-75 केस, 2-2 कारावास, ट्रिपल मर्डर, SPS single पर हमला, चंद्रशेखर और दो साथियों का हत्या, छोटालाल गुप्ता का हत्या, मुन्ना चौधरी का हत्या, व्यवसायियों के बेटे को तेजाब में नहलाकर गला दिया था, गला दिया था। मगर मेरे सिवान के बहादुर जनता शहाबुद्दीन को कभी सरेंडर नहीं हुए, शहाबुद्दीन को कभी सरेंडर। हमारे ओम प्रकाश जी बैठे, ओम प्रकाश जी आगे आओ। शहाबुद्दीन के सामने ओम प्रकाश जी को आपने सांसद बनाकर भेजा। और भाइयों बहनों, आप सभी लोग एकजुट हो जाइए, एक मुश्त हो जाइए। इसी शहाबुद्दीन के बेटे को रघुनाथपुर से फिर से एक बार लालू ने खुद टिकट देने का काम किया है। मगर मैं सिवान वालों को कहने आया हूं, अब नरेंद्र मोदी और नीतीश कुमार का राज है। 100 शहाबुद्दीन आ जाए, किसी का बाल बांका नहीं हो सकता।
ಅಲ್ಲದೆ ಎನ್ಡಿಎ ಸರ್ಕಾರವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತನ್ನಿ, ಒಬ್ಬೊಬ್ಬ ಅಕ್ರಮ ವಲಸಿಗರನ್ನ ದೇಶದಿಂದ ಹೊರಹಾಕ್ತೀವಿ ಅಂತ ಭರವಸೆ ನೀಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಸಮಸ್ತಿಪುರ ಮತ್ತು ಬೇಗುಸರಾಯ್ನಲ್ಲಿ ರ್ಯಾಲಿ ನಡೆಸಿ ಮಾಜಿ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್ ಅವರನ್ನ ಸ್ಮರಿಸಿದ್ರು. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ 1979ರಲ್ಲಿ ಆರ್ಎಸ್ಎಸ್ ಮತ್ತು ಜನಸಂಘಗಳು ಕರ್ಪೂರಿ ಠಾಕೂರ್ ಅವರ ಸರ್ಕಾರವನ್ನ ಉರುಳಿಸಿದ್ದನ್ನ ಮರಿಬಾರದು, ಒಬಿಸಿಗಳಿಗೆ 26% ಮೀಸಲಾತಿ ನೀಡಿದ್ದೇ ಅವರ ಸರ್ಕಾರದ ಪತನಕ್ಕೆ ಕಾರಣವಾಯಿತು ಅಂತ ಬಿಜೆಪಿಗೆ ಇತಿಹಾಸವನ್ನ ನೆನಪಿಸಿದ್ರು.
बिल्कुल, पर हमारे प्रधानमंत्री से सीधे तीन सवाल हैं। जननायक कर्पूरी ठाकुर जी के गांव जा रहे हैं और इस संदर्भ में हमने सीधे तीन सवाल पूछे हैं प्रधानमंत्री से। पहला सवाल यह है कि क्या ये सच नहीं है कि 1989 अप्रैल के महीने में आरएसएस और जनसंघ दोनों मिलकर कर्पूरी ठाकुर जी की जो सरकार थी, राज्य सरकार थी, उसको गिराया। और क्यों गिराया? क्योंकि एक साल पहले जननायक कर्पूरी ठाकुर जी ने आरक्षण की नीति, नई नीति अपनाई थी। 26% आरक्षण ओबीसी को प्रदान करने के लिए उन्होंने एक अधिनियम लाया था और वो पारित हुआ असेंबली में। और उससे नाराज होकर जुलूस निकाले गए, कर्पूरी ठाकुर जी को बदनाम किया गया, गालियां दी गई, क्या क्या नहीं कहा गया आरएसएस और जनसंघ के नेताओं से। यह हकीकत है।
tejashwiyadav ಅವರು ದಿನಕ್ಕೆ 5 ರ್ಯಾಲಿಗಳನ್ನ ನಡೆಸ್ತಾ ಇದ್ದು, ಎನ್ಡಿಎನ 20 ವರ್ಷಗಳ ಆಡಳಿತದಲ್ಲಿ 70,000 ಕೊಲೆಗಳು ನಡೆದಿದೆ, ಇದೇನಾ ಅವರ ಸುಶಾಸನ ಅಂತ ಪ್ರಶ್ನೆ ಮಾಡಿದ್ರು. ನಾನ್ ಅಧಿಕಾರಕ್ಕೆ ಬಂದ್ರೆ ಬಿಹಾರವನ್ನ ಅಪರಾಧ ಮತ್ತು ಭ್ರಷ್ಟಾಚಾರ ಮುಕ್ತ ರಾಜ್ಯವನ್ನಾಗಿ ಮಾಡ್ತೇನೆ, ಶಿಕ್ಷಣ, ಔಷಧಿ, ಉದ್ಯೋಗ, ನೀರಾವರಿ ಮತ್ತು ಜನರ ದೂರುಗಳಿಗೆ ಸ್ಪಂದಿಸುವ ಸರ್ಕಾರವನ್ನ ನೀಡ್ತೇನೆ ಅಂತ ಭರವಸೆ ನೀಡಿದ್ರು. ಮಹಾಗಠಬಂಧನ್ ಮುಖೇಶ್ ಸಹಾನಿ ಅವರನ್ನ ಉಪಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡುವ ಮೂಲಕ ತನ್ನ ಸಾಂಪ್ರದಾಯಿಕ ಮುಸ್ಲಿಂ ಮತಬ್ಯಾಂಕ್ ಅನ್ನ ತೀವ್ರವಾಗಿ ಘಾಸಿಗೊಳಿಸಿದೆ. ಇದು ಕೇವಲ ರಾಜಕೀಯ ಪ್ರಮಾದವಲ್ಲ, ಬದಲಾಗಿ ಒಂದು ಐತಿಹಾಸಿಕ ತಪ್ಪು. ತಮ್ಮನ್ನ ದಶಕಗಳಿಂದ ಬೆಂಬಲಿಸ್ತಾ ಬಂದ ಒಂದು ಸಮುದಾಯವನ್ನ ಅಧಿಕಾರಕ್ಕಾಗಿ ಕಡೆಗಣಿಸಿದ್ದು ಅವರಲ್ಲಿ ತೀವ್ರ ಅಸಮಾಧಾನ ಮತ್ತು ಅಪನಂಬಿಕೆಯನ್ನ ಹುಟ್ಟುಹಾಕಿದೆ. ಈ ನಿರ್ಧಾರ ಎಐಎಂಐಎಂನಂತಹ ಪಕ್ಷಗಳಿಗೆ ವರದಾನ ಆಗುವ ಎಲ್ಲ ಸಾಧ್ಯತೆಗಳಿವೆ. ಮುಸ್ಲಿಂ ಸಮುದಾಯ ಈಗ ಪರ್ಯಾಯ ನಾಯಕತ್ವದತ್ತ ಮುಖ ಮಾಡುವ ಸಾಧ್ಯತೆ ಕೂಡ ಹೆಚ್ಚಿದೆ. ಯಾದವ್ ಅವರು ತಮ್ಮ ಈ ತಪ್ಪನ್ನ ಸರಿಪಡಿಸ್ಕೊಳ್ಳದೆ ಇದ್ರೆ ಅದರ ಬೆಲೆಯನ್ನ ಚುನಾವಣೆಯಲ್ಲಿ ತೆರಬೇಕಾಗ್ಲೂಬಹುದು. ಬಿಹಾರದ ಮುಸ್ಲಿಮರು ಕೇವಲ ಮತದಾರರಲ್ಲ, ಅವರು ಈ ರಾಜ್ಯದ ರಾಜಕೀಯ ಭವಿಷ್ಯದ ನಿರ್ಣಾಯಕರು ಅನ್ನೋದನ್ನ ಮಹಾಗಠಬಂಧನ್ ಅರಿತುಕೊಳ್ಬೇಕಿದೆ. ಇಲ್ಲದೆ ಇದ್ರೆ ಈ ಚುನಾವಣೆ ಬಿಹಾರದ ರಾಜಕೀಯ ಸಮೀಕರಣದಲ್ಲಿ ಒಂದು ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಲಿದೆ. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ. ನಮಸ್ಕಾರ.